ಮೈಸೂರು ತಾಲೂಕಿನ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಇನ್ಕಲ್ ಗ್ರಾಮದಲ್ಲಿ ಇಡೀ ಜಿಲ್ಲೆಯಲ್ಲಿ ಒಂಬತ್ತು ಬಡವರಿಗೆ ಉಪಹಾರ ಊಟದ ವ್ಯವಸ್ಥೆಯನ್ನು ನೀಡ್ತಕ್ಕಂಥ ಒಂಬತ್ತು ಇಂದಿರಾ ಕ್ಯಾಂಟೀನ್ಗಳನ್ನ ಈ ಸ್ಥಳದಲ್ಲಿ ಉದ್ಘಾಟನೆಯನ್ನ ಮಾಡಿದ್ದಾರೆ. ಉಸ್ತುವಾರಿ ಸಚಿವರು ಮಾದೇವಪ್ಪನವರಿದ್ದಾರೆ, ಆ ಪಟ್ಟಣ ಪಂಚಾಯಿತಿಯ ಸಚಿವರಾಗಿರ್ತಕ್ಕಂಥ ಸಚಿವರು ಇದ್ದಾರೆ, ನಮ್ಮ ಎಲ್ಲ ಶಾಸಕ ಮಿತ್ರರಿದ್ದಾರೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಜಿಲ್ಲಾಧಿಕಾರಿಗಳು, ನಗರಸಭೆ ಅಧಿಕಾರಿಗಳು ಎಲ್ಲರಿಗೂ ಕೂಡ ನಮ್ಮ ತಾಲೂಕಿನಲ್ಲಿ, ನಮ್ಮಲ್ಲಿ ನಮ್ಮ ತಾಲೂಕಲ್ಲೂ ಕೂಡ ನಾಲ್ಕೈದು ಇಂದಿರಾ ಕ್ಯಾಂಟೀನ್ಗಳು ಇವತ್ತು ಪ್ರಾರಂಭ ಆಗಿದ್ದಾವೆ. ಈಗ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಜನರು, ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಪತ್ರಿಕಾ ಮಾಧ್ಯಮದ ಸ್ನೇಹಿತರು ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ಇವತ್ತೇನಪ್ಪ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ನಿಧಾನವಾಗಿದ್ದು ಮಾಡೋಗ್ತೀವಿ ಅಂತ ಹೇಳಿದ್ರು. ಕಾರಣಾಂತರದಿಂದ ನಗರಾಭಿವೃದ್ಧಿ ಸಚಿವರ ನಾವು ಬೈರತಿ ಸುರೇಶ್ ಅವರ ತಾಯಿ ನಿಧನರಾಗಿರೋದ್ರಿಂದ ಅವರು ತುರ್ತಾಗಿ ಹೋಗ್ಬೇಕಾಗಿದೆ. ಅದರಿಂದ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಬಹಳ ಈಗಾಗಲೇ ನಾನು ಬೈರತಿ ಸುರೇಶ್ ಅವರಿಗೆ ಬಹಳಷ್ಟು ವಿಚಾರಗಳನ್ನು ಮಾತಾಡಿದ್ದೇನೆ, ಮುಖ್ಯಮಂತ್ರಿಗಳು ಕೂಡ ಮಾತಾಡಿದ್ದೇನೆ, ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಸಚಿವರು ಕೂಡ, ರಹೀಂ ಖಾನ್ ಅವರು ಕೂಡ ನಾನು ಮಾತಾಡಿದ್ದೇನೆ. ಮುಖ್ಯಮಂತ್ರಿಗಳಲ್ಲಿ ಮಾತಾ ಮಾತಾಡೋದಿಷ್ಟೇ, ಇವತ್ತೇನು ತಾವು ಎರಡ್ ಸಾವಿರದ ಹದಿಮೂರರಲ್ಲಿ ಅನ್ನಭಾಗ್ಯವನ್ನ ಪ್ರಥಮವಾಗಿ ಹಸುವಿನ ಅನುಭವ ತಮಗಿದ್ದರಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಪ್ರಥಮ ಬಾರಿಗೆ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಪ್ರತಿ ಬಡವರಿಗೆ ಐದು ಕೆಜಿ ಅಕ್ಕಿಯನ್ನು ಪ್ರಥಮವಾಗಿ ಕೊಟ್ಟಂತಹ ಕೀರ್ತಿ ಅದು ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೆ ಸಲ್ಲುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ. ಅಂದು ಶ್ರೀನಿವಾಸ್ ಪ್ರಸಾದ್ ಅವರು ಉಸ್ತುವಾರಿ ಸಚಿವರಿದ್ದರು. ಕಲಾಮಂದಿರದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನೆಲ್ಲ ವಿಚಾರಗಳನ್ನು ಕೂಡ ಹೇಳಿದ್ದೆ. ಇವತ್ತೇನು ಇಂದಿರಾ ಕ್ಯಾಂಟೀನ್ಗಳು ಸ್ಥಗಿತ ಆಗಿತ್ತು, ಅವ್ರಿಗೆ ಗೊತ್ತಿದೆ, ಹಳ್ಳಿಗಳಿಂದ ಬಡವರು ಬರ್ತಾರೆ, ಕೂಲಿ ಮಾಡ್ಲಿಕ್ಕೆ ಬರ್ತಾರೆ, ಭಿಕ್ಷೆ ಮಾಡ್ತಾರೆ, ಅವರೆಲ್ಲರೂ ಕೂಡ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದೊಂದು ಕಾಫಿ, ಬರೀ ಕಾಫಿ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಇದೆ. ಆದ್ರೆ ಬೆಳಿಗ್ಗೆ ತಿಂಡಿ ಐದು ರೂಪಾಯಿ, ಊಟ ಮಧ್ಯಾಹ್ನ ಸಾಯಂಕಾಲ ಹತ್ತು ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಇಡೀ ರಾಜ್ಯಾದ್ಯಂತ ಮಾಡಿರ್ತಕ್ಕಂಥ ಹಸಿವನ್ನ, ಬಡವರ ಹಸಿವನ್ನ ನೀಗಿಸ್ತಕ್ಕಂಥ ಮುಖ್ಯಮಂತ್ರಿಗಳು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆಯನ್ನ ಸಲ್ಲಿಸೋಣ. ನಾವು ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ವರುಣದಿಂದ ತಾಲೂಕು ಸದಸ್ಯರಾಗಿ, ಈ ತಾಲೂಕಲ್ಲಿ ತಾಲೂಕು ಸದಸ್ಯರಾಗಿ, ಎಂಬತ್ಮೂರರಲ್ಲಿ ಶಾಸಕರಾಗಿ, ಮಂತ್ರಿಗಳಾಗಿ, ಕನ್ನಡ ಕಾಲ ಸಮಿತಿ ಅಧ್ಯಕ್ಷರಾಗಿ, ಹಣಕಾಸು ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕರಾಗಿ ಸುಮಾರು ಈಗ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ನಲವತ್ತೇಳು ವರ್ಷಗಳ ಕಾಲ ಈ ರಾಜ್ಯದ ಆಡಳಿತವನ್ನು ನಡೆಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ದೇಶದಲ್ಲಿ ಒಂದು ದಾಖಲೆಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ತಮಗೆ ಇಪ್ಪತ್ತ ಆರು ವರ್ಷಗಳ ಕಾಲವೂ ಕೂಡ ತಮಗೆ ಬೆಂಬಲವಾಗಿ ನಿಂತು ಇವತ್ತು ಕೂಡ ನೀವು ಹೇಳಿದಂತೆ ನೀವು ಹೇಳಿದಂತ ವ್ಯಕ್ತಿಗಳಿಗೆ ಎಂತ ವ್ಯಕ್ತಿಗಳು ನಿಂತರು ಕೂಡ ತಮ್ಮ ಮಾತನ್ನ ಕೇಳಿ ಮತವನ್ನು ಹಾಕ್ತಕ್ಕಂಥ ಮತದಾರರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇದ್ದಾರೆ. ಅದು ನಾನು ಕೂಡ ಅವ್ರ ಜೊತೆ ಎಂಬತ್ಮೂರರಿಂದ ಜೊತೆ ಜೊತೆಯಾಗಿ ಹೊಂದಿದ್ವಿ ನಾವು ಮಾದೇವಪ್ಪನವರೆಲ್ಲರೂ ಕೂಡ. ನಾನು ಕೂಡ ಇವತ್ತು ಮೂರನೇ ಬಾರಿಗೆ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿದ್ದೇನೆ. ನಿಜವಾದ ಏನು ಇವತ್ತು ಬಡವರಿಗೆ ಬಿ ಖಾತೆ, ಎಸ್ ಸಿ ಎಸ್ ಟಿಗಳಿಗೆ ಬಿ ಖಾತೆ ಮಾಡಿ ಮಾಡಿಕೊಟ್ಟಿದ್ದೀರಿ, ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದ್ರ ಜೊತೆ ಬಿ ಖಾತೆ ಮಾಡಿ ಕೊಟ್ಕೊಟ್ರೆ ಅವ್ರಿಗೆ ಲೈಸೆನ್ಸ್ ಕೊಡಕ್ ಆಗ್ತಾ ಇಲ್ಲ, ಮತ್ತೆ ವಿದ್ಯುತ್ ಶಕ್ತಿ ಕೊಡಕ್ ಆಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಅಂತ ಹೇಳಿ ವಿದ್ಯುತ್ ಶಕ್ತಿ ಕೊಡ್ತಾ ಇಲ್ಲ, ಬಿ ಖಾತೆ ಮಾತ್ರ ಆಗ್ತಾ ಇದೆ, ಲೈಸೆನ್ಸ್ ಕೊಡ್ತಾ ಇಲ್ಲ. ಅದರಿಂದ ಇದನ್ನು ಕೂಡ ನೀವೇನ್ ಮಾಡ್ಕೊಟ್ಟಿದ್ದೀರಿ ಅದನ್ನ ಅಧಿಕೃತವಾಗಿ ಮಾಡ್ಕೊಡ್ತಕ್ಕಂಥ ತೀರ್ಮಾನವನ್ನ ಮಾಡ್ ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತೇನೆ. ಇವತ್ತು ಒಂದು ಸಾವಿರ ಬಡಾವಣೆಗಳು, ನಾಲ್ಕು ಪಟ್ಟಣ ಪಂಚಾಯಿತಿ, ಒಂದು ನಗರಸಭೆ, ನಾಲ್ಕು ಗ್ರಾಮ ಪಂಚಾಯಿತಿಗಳು, ಇವೆಲ್ಲಕ್ಕೂ ಕೂಡ ಹಸ್ತಾಂತರ ಮಾಡಿದ್ದಾರೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ. ಅಲ್ಲಿ ಯಾವುದೇ ಅನುದಾನ ಇಲ್ಲ. ವಿಶೇಷವಾಗಿ ಇದನ್ನು ಮಾಡಬೇಕು ಅಂತೇಳಿ ನಮ್ಮ ನಗರಾಭಿವೃದ್ಧಿ ಸಚಿವರು ಮನವಿ ಮಾಡಿದ್ದೇನೆ. ಮುಖ್ಯಮಂತ್ರಿಗಳು ಕೂಡ ಹಲವಾರು ಬಾರಿ ನಾನು ಮನವಿಯನ್ನು ಮಾಡಿದ್ದೇನೆ. ಅದನ್ನು ಮಾಡ್ತೇನೆ, ಬಜೆಟ್ ಆಗಲಿ ಅಂತ ಹೇಳಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅದರ ಜೊತೆಯಲ್ಲೇ ಇವತ್ತು ಅವ್ರು ಏನೇನು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ, ಬಡವರ ಕಾರ್ಯಕ್ರಮಗಳನ್ನು ಸಾಕಷ್ಟು ಕೊಟ್ಟು ಮೊನ್ನೆ ತಾವು ಬಂದಿದ್ದಾಗ ವಲಯ ಕಚೇರಿ ಉದ್ಘಾಟನೆ ಮಾಡಿದ ಸಂದರ್ಭದಲ್ಲಿ ಮನವಿ ಕೊಟ್ಟೆ. ಒಂದು ಮಾತು ಹೇಳಿದ ಬೈರತಿಯವರು ಕೂಡ, ಏನ್ ರಿಯಾಯಿತಿ ಕೊಟ್ಟಿದ್ದೀರಿ ನಗರದಲ್ಲಿ ಮತ್ತೆ ಪಟ್ಟಣ ಪಂಚಾಯತ್ ಐದು ಪರ್ಸೆಂಟ್ ರಿಯಾಯಿತಿ ಕೊಟ್ಟದ್ರಿಂದ ಕಂದಾಯ ಕಟ್ಟಲಿಕ್ಕೆ ಜನ ಕ್ಯೂ ನಿಂತಿದ್ದಾರೆ. ಐದು ಪರ್ಸೆಂಟ್ ಆಗಸ್ಟ್ ಗಂಟ ಕೊಟ್ಟಿದ್ದೀರಿ, ಇನ್ನೂ ಒಂದು ಮೂರು ತಿಂಗಳು ಅದನ್ನ ಎಕ್ಸ್ಟೆಂಡ್ ಮಾಡ್ಬೇಕಂದ್ರೆ ಜನ ಎಲ್ಲ ಕಂದಾಯ ಕಟ್ತಾ ಇದ್ದಾರೆ, ಯಾವತ್ತೂ ಕಟ್ಟದೇ ಇರಲ್ಲ, ಕಂದಾಯ ಕಟ್ತಾ ಇದ್ದಾರೆ. ಸ್ವಲ್ಪ ಲೈಟು, ವಿದ್ಯುತ್ ಶಕ್ತಿ, ಕುಡಿಯೋ ನೀರಿಗೆ ಸ್ವಲ್ಪ ಅನುಕೂಲ ಆಗ್ತದೆ, ಅದನ್ನು ಕೂಡ ಎಕ್ಸ್ಟೆಂಡ್ ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾ ಈ ಬಾರಿ ತಾವು ಮನಸ್ಸು ಮಾಡಲೇಬೇಕು. ಈ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕು. ನಾವು ಮಾದೇವಪ್ಪನವರೆಲ್ಲರೂ ಕೂಡ ಕಬ್ರಿಗೆ ಹೋಗಿದ್ವಿ. ಅಲ್ಲಿ ಇನ್ನು ಅರವತ್ತು ಎಂ ಎಲ್ ಡಿ ನೀರು ತರಲಿಕ್ಕೆ ನೂರೈವತ್ತು ಕೋಟಿ ರೂಪಾಯಿ ಬೇಕು ಅಂತ ಹೇಳಿ ನಾವು ಮಾಡಿಸ್ತೇವೆ ಅಂತ ಹೇಳಿ ಮಾದೇವಪ್ಪನ ಸಭೆ ಮಾಡಿ ಒಪ್ಪಿ ಹೋಗಿದ್ದಾರೆ. ನೀವು ಅದನ್ನು ಕೂಡ ಮಾಡ್ಕೊಡ್ಬೇಕು ಮನವಿ ಮಾಡ್ತೇನೆ. ನಾನು ತಮಗೆ ಗಮನಕ್ಕೆ ತರ್ತೇನೆ. ಹಿಂದೆ ಇನ್ಕಮ್ ಕೂಡ ಕಾರ್ಪೊರೇಷನ್ ಸೇರ್ಸಿತ್ತು, ಪಾಪಣ್ಣವ್ರು ಚೇರ್ಮನ್ ಇದ್ರು, ಇಲ್ಲ ಬಿಟ್ಬಿಡಿ ಅಂತ ಹೇಳಿದಾಗ ಇನ್ಕಮ್ ಮತ್ತೆ ಭೋಗಾದಿ ಎರಡನ್ನೂ ಕೈ ಬಿಟ್ರಿ.
ಈಗ ಹೇಳ್ತಾ ಇದ್ದೀನಿ, ದಯಮಾಡಿ ಅವತ್ತು ರಾಕೇಶ್ ಅವರು, ಇನ್ಕಲ್ ಎಲ್ಲರೂ ಕೂಡ ನಗರಸಭೆ ಬೇಡ, ಮಹಾನಗರ ಪಾಲಿಕೆ ಸೇರಿಸಬೇಕು ಅಂತ ಹೇಳಿ ಇಲ್ಲಿ ಈ ಊರಿನವರೇ ಮನವಿ ಮಾಡಿದ್ರು. ಇನ್ಕ್ಲೂಡಿಂಗ್ ರಾಕೇಶ್ ಮುಖಂಡರು ಎಲ್ಲರೂ ಕೂಡ ನಗರ ಪಾಲಿಕೆ ಸೇರಿಸಬೇಕು ಅಂತ ಹೇಳಿದ್ರು. ಆದ್ರೆ ನಗರ ಪಾಲಿಕೆ ಅವರು ಒಪ್ಪಲಿಲ್ಲ. ಆಗ ನಗರಸಭೆ ಪಟ್ಟಣ ಪಂಚಾಯತ್ ಮಾಡಕ್ ಬಂತು. ನಾನು ನೀವು ಯೋಚನೆ ಮಾಡಿ, ಎಷ್ಟೇ ಸಮೀಕ್ಷೆ ಮಾಡಿ, ನೀವು ಮೆಟ್ರೋ ತರಬೇಕು ಅಂತೀರಿ, ಪೆರಿಫರಲ್ ರಿಂಗ್ ರೋಡ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಿ, ಮೈಸೂರು ನಗರಕ್ಕೆ ಹಾಸ್ಪಿಟಲ್ಗಳು ಕೊಟ್ಟಿದ್ದೀರಿ, ಕಾಲೇಜುಗಳು ಕೊಟ್ಟಿದ್ದೀರಿ. ಆದ್ರೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಅವ್ಯಾವುದು ಕೂಡ ಆಗಿಲ್ಲ. ಅದರಿಂದ ದಯಮಾಡಿ ಗ್ರೇಟರ್ ಮೈಸೂರು ಮಾಡಿ ನಿಮ್ ಕಾಲದಲ್ಲಿ ಆ ಕೀರ್ತಿಗೆ ನೀವು ಪಾತ್ರರಾಗಬೇಕು ಅಂತ ಹೇಳಿ ತಮಗೆ ಮನವಿಯನ್ನು ಮಾಡಿ, ಇವತ್ತೇನು ಮತ್ತೆ ಎಂ ಡಿ ಎ ಹೋಗಿ ನಮ್ಮ ಇವತ್ತು ಎಂ ಡಿ ಎ ಮಾಡಿದ್ದೀರಿ. ಇವತ್ತೇನು ಮೂಡ ಇತ್ತು ಅದನ್ನ ನಗರಾಧಿಕಾರ ಮಾಡುವ ಮೂಲಕ ಹೆಚ್ಚು ಜನರಿಗೆ ನಗರವನ್ನು ಯೋಜನಾಬದ್ಧ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀರಿ. ನಾನು ಮನಸ್ಫೂರ್ತಿ ಸಂತೋಷದಿಂದ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಂ ಡಿ ಎ ಮೂಲಕ ಈ ನಗರದ ಸರ್ವತೋಮುಖ ಇರ್ತಕ್ಕಂಥ ಹಾಗೆ ಹಳೆ ನಗರಕ್ಕಿಂತ ಹೊಸ ನಗರ ನಿರ್ಮಾಣ ಆಗಿದೆ. ಅದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟು ಕುಡಿಯೋ ನೀರಿರ್ಬೋದು ಸರ್, ಯು ಜಿ ಡಿ ಅಂತೂ ಸರ್ ಹೇಳಕ್ಕಾಗಲ್ಲ. ನೀವು ಅದನ್ನ ಪ್ರತ್ಯೇಕ ಮೀಟಿಂಗ್ ಮಾಡದೆ ಹೋದ್ರೆ ಯು ಜಿ ಡಿ ಕೆರೆಗಳು ಕೆ ಆರ್ ಎಸ್ಗೆ ತುಂಬ್ತಾ ಇದ್ದಾವೆ, ಪರಿಸರವಾದಿಗಳು ಬರೀತಾ ಇದ್ದಾರೆ. ದಯವಿಟ್ಟು ಯು ಜಿ ಡಿ ಬಗ್ಗೆ ವಿಶೇಷವಾದಂತಹ ಗಮನವನ್ನ ಎಲ್ಲ ಶಾಸಕರು ಗೊತ್ತಿದೆ, ನಗರದಲ್ಲಾಗ್ಲಿ ಸುತ್ತ ಬಡಾವಣೆ ತಿರುಗಕ್ಕಾಗ್ತಾ ಇಲ್ಲ. ಯು ಜಿ ಡಿಯನ್ನ ಖಂಡಿತ ತಾವು ವಿರೋಧ ಮಾಡದೆ ಹೋದ್ರೆ ಇನ್ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವಿರುವಾಗ ಮಾಡದೆ ಹೋದ್ರೆ ಮುಖ್ಯಮಂತ್ರಿಗಳಾಗಿ ಬೇರೆ ಯಾರೇ ಮುಖ್ಯಮಂತ್ರಿಗಳು ಬಂದ್ರು ಕೂಡ ಇವನ್ನೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ದಯಮಾಡಿ ಇದನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಶಾಸಕನಾಗಿ ಮನವಿ ಮಾಡ್ತೇನೆ. ನಮಸ್ಕಾರ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ.